ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಸಂಜೆ ಮುಂದೆ ಒಂದು ಬೆಸ್ಟ್ ಆಗಿರುವಂತಹ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೇವ್ರಿ. ಒಂದು ಸಲ ಟ್ರೈ ಮಾಡಿದ ಮೇಲ್ತ ಏನ್ರಿ ಮಸ್ತಾಗ್ಯಾವಲ್ರಿ, ಮತ್ತೊಮ್ಮೆ ಮಾಡಿ ತಿನ್ನೋರಿ ಅನ್ನೋದು ಗ್ಯಾರಂಟಿ ರೀ. ಅಟ್ಟು ಚಲೋ ನಂಗೆ ಸಿಂಪಲ್ ಆಗಿ ಮಾಡುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಮಾಡ್ರಿ, ಮತ್ತು ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಈಗ ಹೆಂಗೆ ಮಾಡೋದು? ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಒಣ ಕೊಬ್ಬರಿಯನ್ನು ನಾವು ಹಾಕೋನು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಂಚಿಕಾಯಿಯನ್ನು ನಾವು ಇಲ್ಲಿ ಸೇರಿಸೋಣ ರೀ. ಅದಾದ ನಂತರ ಬೇಕಂದ್ರೆ ಸ್ವಲ್ಪ ಶೇಂಗಾ ಜಾಸ್ತಿ ಹಾಕಂದ್ರೆ ಜಾಸ್ತಿನೂ ಹಾಕೋಬೋದು ರೀ. ಅಷ್ಟು ಹಾಕಿ ಗರ್ರ ಅಂತೇಳಿ ಅಣಸ್ರಿ ಅಷ್ಟೆ. ಆದ್ಮೇಲೆ ತ ಒಂದು ಸ್ವಲ್ಪ ತರಿ ತರಿಯಾಗಿ ಉಳಿಲಿ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಒಂದು ಅರ್ಧ ಕಪ್ ಅಷ್ಟು ಅಥವಾ ಅದಕ್ಕಿಂತ ಕಡಿಮೆ ಈ ಹಸಿ ವಟಾಣಿ ನೆನೆಸಿಟ್ಟಂಥ ವಟಾಣಿ ಅಥವಾ ಹಸಿ ವಟಾಣಿ ಹಾಕ್ಬೋದು ರೀ. ಆಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ನಾವು ಸ್ವೀಟ್ ಕಾರ್ನನ್ನು ಇಲ್ಲಿ ಹಾಕಾಕತ್ತೀವಿ ರೀ. ಒಂದು ಕಪ್ ಅಷ್ಟು ಹಾಕ್ರಿ. ಅಕಸ್ಮಾತ್ ವಟಾಣಿ ಬೇಡ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ರೂ ನಡಿತೈತಿ ರೀ. ಇದನ್ನು ನೀವೇನು ಮಾಡಿರಿ, ಗರ್ರ ಅಂಥೇಳಿ ತರಿ ತರಿಯಾಗಿ ಬರೀ ಉಲ್ಟಾ ರನ್ ಮಾಡ್ಕೊಂಡು ತೊಗೊಂಡು ಬರೀ. ಅಟ್ಟ ಪೂರ್ತಿ ಸಣ್ಣ ಮಾಡ್ಬೇಕಂತೇನಿಲ್ಲ, ಬರೀ ತರಿ ತರಿಯಾಗಿ ಉಲ್ಟಾ ರನ್ ಮಾಡಿ ತೊಗೊಂಬಂದ್ಬಿಡ್ರಿ. ಇನ್ನು ಮುಂದಕ್ಕೆ ಅದು ಕೆಟ್ಟಬೇಕು ನೋಡ್ಕೊಂಡು ನೀವು ಖಾರದ ಪುಡಿ, ಆಮೇಲೆ ನೆಕ್ಸ್ಟ್ ಅದಕ್ಕೆ ಈ ಅರಿಶಿನ ಪುಡಿ, ಆಮೇಲೆ ಮುಂದಕ್ಕೆ ಏನ್ರಿ ಅಂತಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಉಳ್ಳಾಗಡ್ಡಿಯನ್ನು ನಾವು ಸಣ್ಣಂಗೆ ಕಟ್ ಮಾಡಿ ಹಾಕ್ಬೇಕ್ರಿ. ಮತ್ತು ಅದ್ರಾಗ ಒಂದಿಟ ಕರಿಬೇವನ್ನ ನಾವಿಲ್ಲಿ ಕಟ್ ಮಾಡಿ ಸೇರಿಸಿದ್ದೀವಿ. ಇಷ್ಟು ಸೇರಿಸಿದಾದ್ಮೇಲೆ ಏನು ಮಾಡಿರಿ, ಅದನ್ನು ಚಲೋತ್ನಂಗೆ ಮಸ್ತಾಗಿ ಮಿಕ್ಸ್ ಕೊಡ್ರಿ. ಖಾರ, ಅರಿಶಿನ, ಉಪ್ಪು ಎಲ್ಲನೂ ಕುಡ್ಕೊಳ್ಳಂಗೆ ಮಿಕ್ಸ್ ಆಗಲಿ. ಈಗ ಮುಂದಕ್ಕೆ ಅದ್ರಾಗ ಏನು ಮಾಡಿದ್ದೀವಿ, ಒನ್ ಫೋರ್ತ್ ಕಪ್ಪಷ್ಟು ಕಡಲೆ ಹಿಟ್ಟು, ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಾಕತ್ತೀವಿ ರೀ. ಆಮೇಲೆ ಅಕ್ಕಿ ಹಿಟ್ಟು ಒಂದು ಟೇಬಲ್ ಸ್ಪೂನ್ ಹಾಕಿದೇವ್ರಲ್ಲ, ಇನ್ನೊಂದು ಸ್ವಲ್ಪ ಬೇಕಾಕೈತೆ ಅಂತಂದ್ರೆ ಅದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀವಿ. ಟೋಟಲ್ ರೀ ಒನ್ ಫೋರ್ತ್ ಕಪ್ ಅಷ್ಟು ಕಡಲೆ ಹಿಟ್ಟು ಅಂದ್ರೆ ಬೇಸನ್, ಆಮೇಲೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿವು ನೋಡಿ. ಈಗ ಹಿಟ್ಟೆಲ್ಲ ರೆಡಿ ಐತ್ರಲ್ಲ, ಅದನ್ನು ಕೈಯೊಳಗೆ ನೀವು ರೌಂಡಾಗಿ ಮಾಡ್ತಿರೋ ಅಥವಾ ಈ ರೀತಿ ಮಾಡ್ತಿರೋ ಹೆಂಗೆ ಬೇಕೋ ಹಂಗೆ ನೀವು ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು ರೀ. ಅಥವಾ ಹೆಂಗೆ ಬೇಕೋ ಆ ರೀತಿಯಾಗಿ ನೀವು ಮಾಡ ಎಣ್ಣೆಯಾಗ ಕರಿಬೋದು ರೀ. ತಿಳಿತಿರಲ್ಲ? ಈಗೇನು ಮಾಡಿರಿ, ನೀವು ಒಂದೊಂದು ಒಂದೊಂದು ಮಾಡಿ ಎಣ್ಣೆ ಒಳಗೆ ಕರಿಬೋದು ರೀ. ಇಲ್ಲ ಒಮ್ಮೆನೇ ಎಲ್ಲ ಮಾಡಿ ಇಟ್ಕೊಂಡ ಆಮೇಲೆ ಎಣ್ಣೆ ಕರಿತೀನಂತಂದ್ರೆ ಹಂಗೂ ಮಾಡ್ಕೊಳ್ಬೋದು ರೀ. ಎರಡು ಆಪ್ಷನ್ ನಿಮಗೆ ಅದಾವೆ. ಆಮೇಲೆ ಇದೇನಿದೆ ಈ ಹಿಟ್ಟೆಲ್ಲ ಹಾಕೋಕ್ಕಿಂತ ಮೊದಲಿತ್ತಿರಲೆ ಅದರಲ್ಲೇ ನೀವು ಪರಾಟಾನು ಮಾಡ್ಕೊಳ್ಬೋದು ರೀ, ಚಲೋ ಆಗ್ತಾವೆ. ಆಮೇಲೆ ಎಣ್ಣೆ ಕಾದೈತಿ. ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ಫಸ್ಟಿಗೆ ಎಣ್ಣೆ ಜೋರು ಇಡು ಅಂದ್ರೆ ಉರಿ ಜೋರು ಇಡುದ್ರಿ. ಅವಾಗ ಇವನ್ನೆಲ್ಲ ಎಣ್ಣೆ ಒಳಗೆ ಹಾಕುದ್ರಿ. ಉರಿ ಜೋರಿಟ್ಟು ಹಾಕಿರ್ತೀರಿ. ಆಮೇಲೆ ಮತ್ತು ಈ ಉರಿ ಸಣ್ಣ ಮಾಡಿಬಿಡೋದು, ಅಂದ್ರೆ ಫ್ಲೇಮನ್ನು ಮೀಡಿಯಮ್ ತೊಗೊಂಬರೋದ್ರಿ ಸಾಕ್ರಿ. ಆಮೇಲೆ ಅದನ್ನು ಚಲೋ ಹೊತ್ನಂಗೆ ಎಲ್ಲನೂ ಬರೋಬ್ಬರಿಯಾಗಿ ಎಣ್ಣೆ ಒಳಗೆ ಕರಿಬೇಕ್ರಿ. ಈ ಏನು ಗುಳಿ ಗುಳಿ ಅದಾವ್ರಲ್ಲ ಅವೆಲ್ಲ ಸಣ್ಣಗಾಕಂದ್ರೆ ಕಡಿಮೆ ಆಗಾಕತ್ತಾವು. ಅಲ್ಲಿ ತನಕ ನೀವು ಅದನ್ನ ಚೆನ್ನಾಗಿ ನೋಡ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಫ್ರೈ ಆದ್ಮೇಲೆ ತ ನೀವು ಲಾಸ್ಟಿಗೆ ತಕ್ಕೋತಿರ್ತಿರಲ್ಲ, ಅವಾಗೂ ವಾಪಸ್ ಫ್ಲೇಮನ್ನು ಹೈ ಅಂದ್ರೆ ಜೋರು ಮಾಡೋದ್ರಿ. ಅಂದ್ರೆ ಎಣ್ಣೆ ಗಿಣ್ಣೆ ಎಲ್ಲಿ ಹಿಡ್ಕೊಳಂಗಿಲ್ಲ, ಚೆನ್ನಾಗಿ ಮಸ್ತಾಗಿ ಬಂದ್ಬಿಡ್ತಾವೆ. ತಿಳಿತಿರ್ಲ?
ಹಾಕುವಾಗಂದ್ರೆ ಎಣ್ಣೆ ಒಳಗೆ ಕರಿ ಒಳಗೆ ಹಾಕುವಾಗ ಅಷ್ಟು ಜೋರ, ಆಮೇಲೆ ಸಣ್ಣ ಮಾಡೋದು, ಆಮೇಲೆ ಮತ್ತೆ ತೆಗಿಯುವಾಗೂ ಒಂದು ಸ್ವಲ್ಪ ಜೋರು ಮಾಡಿ ತೆಗೆದು ಬಿಡ್ರಿ. ಅಂದ್ರೆ ಭಾಳ ಮಸ್ತಾಗಿ ಬರ್ತಾವೆ, ತಿಳಿತಿರ್ಲ. ಆಮೇಲೆ ಅವನ್ನ ನೀವು ಇದೇಗ ಫಸ್ಟಿಗಿನ ಈ ಇದನ್ನೇನೈತೆ ನೋಡ್ರಿ, ಈ ಸ್ವೀಟ್ ಕಾರ್ನ್ ಅದು ಎಲ್ಲ ಮಿಕ್ಸರ್ಗೆ ಹಾಕೋ ಬದ್ಲಿ ನೀವು ಆ ಚಾಪರ್ದಾಗ ಹಾಕಿ ಒಂದು ಸ್ವಲ್ಪ ಸಣ್ಣಗೆ ಅಂದ್ರೆ ದಮ್ ದಮ್ಮಂಗೆ ಉಳಿಯುವಂಗೆ ಚಾಪ್ ಮಾಡಿದ್ರು ನಡೀತೈತ್ರಿ. ಪೂರ್ತಿ ಏನು ಹಾಕಿದ್ರಿ ಅಂತಂದ್ರೆ ಒಮ್ಮೆ ಅವ ಎಣ್ಣೆ ಒಳಗೆ ಟಪ್ ಟಿಪ್ ಅನ್ನೋ ಚಾನ್ಸಸ್ ಇರ್ತಾವೆ, ಅದಕ್ಕೆ ಪೂರ್ತಿ ಅಲ್ಲಿ ನಾವು ಹಾಕಂಗಿಲ್ಲ ರೀ. ಹಂಗೆ ಈಗ ಒಂದು ಬ್ಯಾಚ್ ಆದಮೇಲೆ ಇನ್ನೊಂದು ಬ್ಯಾಚ್ ಈ ರೀತಿ ಮಸ್ತಾಗಿ ಎಲ್ಲ ಒಂದು ಮಸ್ತಾಗಿರುವಂತಹ ಸ್ವೀಟ್ ಕಾರ್ನ್ ಪಕೋಡ ನೀವು ಎಣ್ಣೆ ಒಳಗೆ ಕರೆದು ತಕ್ಕೊಂಬಿಡ್ಬೇಕ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಆಮೇಲೆ ಕರಿಬೇವನ್ನ ಎಣ್ಣೆ ಒಳಗೆ ಹಾಕಿ ತಕ್ಕೊಂಬಿಡ್ರಿ. ಭಾಳ ಮಸ್ತಾಗಿ ನಿಮ್ಗೆ evening tea type snacks ready ಆಗ್ತೈತ್ರಿ. ಈಗ ಏಕದಮ್ ಸಿಂಪಲ್ ಆಗಿ ಮಾಡುವಂತಹ ಈ ಒಂದು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ತೈತ್ರಿ. ಇದ್ರ ಜೊತೆ ನೀವು ಯಾವುದೇ ರೀತಿಯ ಚಟ್ನಿ ಅಥವಾ ಕೆಚಪ್ ಅಥವಾ ಸಾಸ್ಗಳನ್ನು ನೀವು ತೊಗೊಳ್ಬೋದು. ನಿಮಗೆ ಇಷ್ಟದ ಪ್ರಕಾರ ತೊಗೋರಿ, ಆರಾಮ್ ಸರಿಯಾಗಿ ಇದನ್ನು ಎಂಜಾಯ್ ಮಾಡಿ. ಈಸಿ ಐತ್ರಿ. ನಿಮಗೆ ಎಲ್ಲ ಟಿಪ್ಸನ್ನು ಮತ್ತು ಯಾವ ರೀತಿ ಮಾಡೋದು ಅಂಥೇಳಿ ಹೇಳಿಕೊಟ್ಟಿದ್ದೀವಿ ರೀ. ಇಲ್ಲ ನಿಮಗೆ ಇನ್ನೂ ಏನರೇ ಕ್ವಶನ್ಗಳಿದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಖಾಲಿ ಐತಿ, ನೀವು ಆರಾಮ್ ಸರಿಯಾಗಿ ನಮ್ಮನ್ನು ಕೇಳ್ಬೋದು ರೀ. ಆಮೇಲೆ ಬರೋಬ್ಬರಿಯಾಗಿ ನಾವು ನಿಮಗೆ ಎಲ್ಲನೂ ತಿಳಿಸ್ಕೊಡ್ತೇವೆ. ನಿಮಗೆ ಅಕಸ್ಮಾತ್ ಎಕ್ಸ್ಟ್ರಾ ಡೌಟ್ ಇದ್ರೆ ಅಷ್ಟೇ ರೀ. ಆಮೇಲೆ ಇದನ್ನು ನೀವು ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿರಿ, ಅದನ್ನು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.